ಸರ್ಜಿ ಫೌಂಡೇಶನ್ ಮತ್ತು ಸ್ಪರ್ಧಾ ಲೈನ್ ಸಂಸ್ಥೆಗಳು ಜಂಟಿಯಾಗಿ Scholarship Test ನಡೆಸಲಿದ್ದಾರೆ. ನೈಋತ್ಯ ಪದವೀಧರ ಕ್ಷೇತ್ರಗಳಾದ ಶಿವಮೊಗ್ಗ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಕೊಡಗು, ಉಡುಪಿ ಮತ್ತು ದಾವಣಗೆರೆ ಜಿಲ್ಲೆಗಳಲ್ಲಿ ಮೇ 11ರಂದು ಸರ್ಜಿ Scholarship Test ಎಂಬ ಶೀರ್ಷಿಕೆಯಡಿಯಲ್ಲಿ Scholarship Test ನಡೆಸಲಾಗುವುದು. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಎಂಎಲ್ಸಿ ಧನಂಜಯ ಸರ್ಜಿ ಮಾಹಿತಿ ಕೊಟ್ಟಿದ್ದಾರೆ. ಕರ್ನಾಟಕ ಲೋಕಸೇವಾ ಆಯೋಗ ನಡೆಸುವ KAS ಪರೀಕ್ಷೆ ಬರೆದು ರಾಜ್ಯಸಭೆಗೆ ಸೇರಬೇಕು ಅಥವಾ ಬ್ಯಾಂಕಿಂಗ್ ಪರೀಕ್ಷೆ ಬರೆದು ಉತ್ತಮ ಸಂಬಳದ ಜಾಬ್ ಪಡೆಯಬೇಕು. ಪ್ರತಿ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರಗಳಲ್ಲಿ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳ ದಂಡು ರಾಜ್ಯದ ಪ್ರತಿ ಕೇಂದ್ರಗಳಲ್ಲೂ ತುಂಬಿಯೇ ಇರುತ್ತೆ. ಆದರೆ ಕೆಲವರಿಗೆ ಬಡತನ, ಈ ಹಿನ್ನೆಲೆಯಲ್ಲಿ ಉದ್ಯೋಗ ಆಕಾಂಕ್ಷಿಗಳಿಗೆ ಪರೀಕ್ಷಾ ತರಬೇತಿ ಕೇಂದ್ರಗಳು ಕೇಳುವ ಶುಲ್ಕ ಭರಿಸೋಕೆ ಸಾಧ್ಯವಾಗದೆ, ಇತ್ತ ಸ್ವಯಂ ಮಾರ್ಗದರ್ಶನವೂ ಸಾಲದೆ ಸಮಸ್ಯೆ ಎದುರಿಸುವ ಅಭ್ಯರ್ಥಿಗಳಿಗೆ ಇದೊಂದು ಉತ್ತಮ ಅವಕಾಶ ಅಂತ ಹೇಳಿದ್ದಾರೆ.
ಏನು KAS ಎಕ್ಸಾಮ್ಸ್ನ ಬರೀತಾರೆ, 2 ಲಕ್ಷದಿಂದ 2.25 ಲಕ್ಷ ಡಿಗ್ರಿ ಆದ ಅಭ್ಯರ್ಥಿಗಳು ಅದನ್ನ ಎಕ್ಸಾಮ್ನ ತಗೊಂತಾರೆ. ಸುಮಾರು 300-350 ಜಾಬ್ ವೇಕೆನ್ಸಿಗೋಸ್ಕರ, ಪದವಿಗೋಸ್ಕರ ಅವ್ರು ಏನು ಎಕ್ಸಾಮ್ಸ್ನ ಬರೀತಾರೆ, ಅದರಲ್ಲಿ 1:10 ಅಥವಾ 1:15 ಅಷ್ಟು ಪ್ರಿಲಿಮ್ಸ್ನ ಕ್ಲಿಯರ್ ಆಗಿ ಮೇನ್ಸ್ಗೆ ಸೆಲೆಕ್ಟ್ ಆಗ್ತಾರೆ. ಅದರಲ್ಲಿ ಸುಮಾರಷ್ಟು ಬಡ ವಿದ್ಯಾರ್ಥಿಗಳಿಗೆ, ಯಾರಿಗೆ ಅವ್ರಿಗೆ ಇದನ್ನ ಸ್ಪರ್ಧಾತ್ಮಕ ಈ ತರ ಎಕ್ಸಾಮ್ಸ್ ನ ಪ್ರಿಪೇರ್ ಆಗ್ಬೇಕು, ಬ್ಯಾಂಕಿಂಗ್ ಎಕ್ಸಾಮ್ಸ್ ನ ಪ್ರಿಪೇರ್ ಮಾಡಬೇಕು ಅಂದ್ರೆ ಅವರಿಗೆ ಮಾರ್ಗದರ್ಶನ ಬಹಳ ಅವಶ್ಯಕತೆ ಇದೆ. ಒಂದು ಸಲ ಅದನ್ನ ಕರೆಕ್ಟ್ ಆಗಿ ಸುಮಾರಷ್ಟು ಅಕಾಡೆಮಿಗಳು ಇದನ್ನ ನಡೆಸ್ಕೊಂಡು ಬರ್ತಾರೆ. ಒಬ್ಬ ವಿದ್ಯಾರ್ಥಿ ಈ ಸ್ಪರ್ಧಾತ್ಮಕ ಎಕ್ಸಾಮ್ ನ ಸರಿಯಾದ ಪ್ರಿಪರೇಷನ್ ನ ಮಾಡಬೇಕು ಅಂತಂದ್ರೆ ಕನಿಷ್ಠ ಪಕ್ಷ ಅಂದ್ರೆ 1.5ರಿಂದ 2 ಲಕ್ಷ ರೂಪಾಯಿ ಅವರು ದುಡ್ಡನ್ನ ಖರ್ಚು ಬರ್ತದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಅಭ್ಯರ್ಥಿಗಳಿಗೆ ಈ ರೀತಿಯ ಮಾರ್ಗದರ್ಶನ ಪಡೆದು ಬರ್ತದೆ ಅಂತ ನೋಡಿದ್ರೆ, ಅಂಕಿಅಂಶ ನೋಡಿದ್ರೆ ಆಶ್ಚರ್ಯ ಆಗ್ತದೆ. ಯಾಕೆಂದ್ರೆ ಸುಮಾರಷ್ಟು ವಿದ್ಯಾರ್ಥಿಗಳು ವಿತೌಟ್ ಎನಿ ಗೈಡೆನ್ಸ್ ಏನು ಆನ್ಲೈನ್ ಅಲ್ಲಿ ಸಿಗ್ತದೋ ಅದನ್ನ ನೋಡ್ಕೊಂಡು ಬರೆಯುವಂತ ಅಭ್ಯರ್ಥಿಗಳೇ ಜಾಸ್ತಿ ಹೊರತು ಸರಿಯಾದ ಮಾರ್ಗದರ್ಶನ ಅವರಿಗೆ ಸಿಗೋದಿಲ್ಲ. ಆ ನಿಟ್ಟಿನಲ್ಲಿ ಸರ್ಜಿ ಫೌಂಡೇಶನ್ ಮತ್ತೆ ಸ್ಪರ್ಧಾ ಲೈನ್ಸ್ ಅಕಾಡೆಮಿಯ ಸಹಯೋಗದೊಂದಿಗೆ ಒಂದು ನೈಋತ್ಯ ಪದವೀಧರ ಕ್ಷೇತ್ರ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಅಂದ್ರೆ ಶಿವಮೊಗ್ಗ ಜಿಲ್ಲೆ, ದಾವಣಗೆರೆಯ ಚನ್ನಗಿರಿ, ಬಸವಪಟ್ಟಣ ಮತ್ತೆ ಹೊನ್ನಾಳಿ ತಾಲೂಕು ಬರ್ತದೆ. ಚಿಕ್ಕಮಗಳೂರು ಜಿಲ್ಲೆ, ಉಡುಪಿ ಜಿಲ್ಲೆ, ಮಂಗಳೂರು ಜಿಲ್ಲೆ ಹಾಗೂ ಕೊಡಗು ಜಿಲ್ಲೆಯ ಇಲ್ಲಿ ನೆಲೆಸಿರುವಂತ, ಅಲ್ಲಿಯ ಆಧಾರ್ ಕಾರ್ಡ್ ಅಡ್ರೆಸ್ ಇರುವಂತ ಯಾವ ಅಭ್ಯರ್ಥಿಗಳಿದ್ದಾರೆ ಅವರಿಗೆ ಒಂದು 100 ಜನಕ್ಕೆ ಒಂದು ಸ್ಕಾಲರ್ಶಿಪ್ ನ ಒಂದು ಪ್ರಾವಿಷನ್ ಮಾಡಬೇಕು ಅಂತ ಒಂದು ಆಕಾಂಕ್ಷೆ ಇಟ್ಕೊಂಡು ಇದನ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ಮೇ 9ನೇ ತಾರೀಕು ತನಕ ನೋಂದಣಿ ಕಾರ್ಯಕ್ರಮ ಇರುತ್ತೆ. ಅವ್ರ ರಿಜಿಸ್ಟ್ರೇಷನ್ ಮಾಡ್ಬೋದು. ನಂತರದಲ್ಲಿ ಅವರಿಗೆ ಎಕ್ಸಾಮ್ನ ಬರೀತಾರೆ. ಆ ಎಕ್ಸಾಮ್ ಅಲ್ಲಿ ಪಾಸ್ ಆದ್ರೆ ಅದರಲ್ಲಿ ಏನು ನಾನು ಅದರಲ್ಲಿ ಅಂಕಿ ಅಂಶಗಳನ್ನ ನಮ್ದು ಆನ್ಲೈನ್ ಅಲ್ಲಿ ಆ್ಯಪ್ನ, ಗೂಗಲ್ ಆ್ಯಪ್ನ ಮಾಡಿದ್ದೀವಿ, ಗೂಗಲ್ ಸ್ಪ್ರೆಡ್ಶೀಟ್ನ. ಅದರಲ್ಲಿ ಅವರ ಹೆಸರು, ಅವರ ಅಡ್ರೆಸ್ಸು, ಆಧಾರ್ ಕಾರ್ಡ್ ನೋಂದಣಿ ಆಗಿರುವಂತ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಬೇಕು. ಜೊತೆಗೆ ಅವರ ವಯಸ್ಸಿನ ಮಿತಿ ಪ್ಲಸ್ ಅವರ ಯಾವ ಕೆಟಗರಿಯಲ್ಲಿ ಬರ್ತಾರೆ ಅಂತ. ಈವನ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಅಭ್ಯರ್ಥಿಗಳಿಗೂ ಕೂಡ ವಿಶೇಷವಾದ ಗಮನ ಒಂದು ಕೊಡಬೇಕು ಅಂತ ಹೇಳಿ ಸುಮಾರು 100 ಜನ ವಿದ್ಯಾರ್ಥಿಗಳಿಗೆ ಕಂಪ್ಲೀಟ್ 100% ಫ್ರೀ ಸ್ಕಾಲರ್ಶಿಪ್, ಅದನ್ನ ಏನ್ ಖರ್ಚು ಬರುತ್ತೋ ಅದನ್ನ ಸರ್ಜಿ ಫೌಂಡೇಶನ್ ಮತ್ತೆ ಸ್ಪರ್ಧಾ ಲೈನ್ಸ್ನ ಮುಖೇನ ನಾವು ಮಾಡ್ತಾ ಇದ್ದೇವೆ. ಅದರ ಸದುಪಯೋಗವನ್ನ ವಿದ್ಯಾರ್ಥಿಗಳು ಪಡೆಯಬೇಕು. ಯಾಕೆಂದ್ರೆ ಇದು ಜೂನ್ ಇಂದ ಶುರು ಆದ್ರೆ, ಈ ಅಕಾಡೆಮಿ ಶುರು ಆದ್ರೆ ಅವರಿಗೆ ಕಂಟಿನ್ಯೂಸ್ 1 ಇಯರ್ ಅವರಿಗೆ ಟ್ರೈನಿಂಗ್ ಪ್ರೋಸೆಸ್ಸು ಇರ್ತದೆ. ನನ್ನ ಕ್ಷೇತ್ರವಾದ ನೈಋತ್ಯ ಪದವೀಧರ ಕ್ಷೇತ್ರದ ಜನರಿಗೆ ಮುಟ್ಟಿಸ್ಬೇಕು. ಅವರು ಯಾರು ನಿಜವಾಗ್ಲೂ ಇದನ್ನ ಪಾರ್ಟಿಸಿಪೇಟ್ ಮಾಡಬೇಕು, ಯಾರು ನಿಜವಾದ ಅಭ್ಯರ್ಥಿಗಳು 100 ಜನರಿಗೆ ಒಂದು 100% ಫ್ರೀ ಸ್ಕಾಲರ್ಶಿಪ್ನ ನಾವು ಮಾಡಬೇಕು ಅಂತ ಇದಕ್ಕೆ ತಾವೆಲ್ಲ ಅದನ್ನ ಅಭ್ಯರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಮೆಸೇಜನ್ನ ಮುಟ್ಟಿಸ್ಬೇಕು ಅಂತ ಈ ಸಮಯದಲ್ಲಿ ವಿನಂತಿಯನ್ನ ಮಾಡ್ಕೊಳ್ಳಿ. ಸರ್, 100 ಜನ ಅಂದ್ರೆ ಅದಕ್ಕೆ ಎಷ್ಟು ಅಮೌಂಟ್ ಆಗ್ತದೆ ಅಂತ?
ಐದೂವರೆ ಜಿಲ್ಲೆ ನಿಮ್ಮ ವ್ಯಾಪ್ತಿ.
ಹೌದು, ಅಂದ್ರೆ 5.5 ಜಿಲ್ಲೆ ಅಂತಂದ್ರೆ ಇದ್ರಲ್ಲಿ ಏನಾಗ್ತದೆ ಸರ್, ಫಸ್ಟ್ ಟೈಮ್ ಮಾಡ್ತಾ ಇರೋದು, ಖರ್ಚು ಸಿಕ್ಕಾಪಟ್ಟೆ ಬರ್ತದೆ. ನೀವು ಅದನ್ನ 1.25 ಲಕ್ಷ ಮಿನಿಮಮ್ ಖರ್ಚು ಬರ್ತದೆ ಒಬ್ಬ ಅಭ್ಯರ್ಥಿ. 1.25 ಕೋಟಿ ಆಯ್ತು ಸರ್ ಒಬ್ಬ ನಮ್ಗೆ.